ಅಮ್ಮ, ಅಮ್ಮ, ಏ doctor, please, please come and treat me. ಏ ಡಾಕ್ಟರ್, ಏ ರಾಮಣ್ಣ, ಹೋಗಲ್ಲ, ಹೋಗಿ ಡಾಕ್ಟ್ರಿಗೆ ಹೇಳಗಪ್ಪ, ನನ್ನ ಕೈಲಿ ಆಗ್ತಿಲ್ಲ, ಕಾಲೆಲ್ಲ ಜಲ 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 ಅಂತ ಐತೆ. ಅಯ್ಯೋ ದೇವರೇ. Mummy, please, please go and ask the doctor, please mummy, ನನ್ನ ಕೈಲಾಗ್ತಿಲ್ಲ ಮಮ್ಮಿ. ಅಮ್ಮ, ವೈದ್ಯರನ್ನು ಕರೆಸಮ್ಮ, ನನ್ನ ಕೈಲಿ ತಡ್ಕೋಕಾಗ್ತಿಲ್ಲಮ್ಮ, ನೋವು ಜಾಸ್ತಿ ಆಗ್ತೈತಮ್ಮ. ಅಪ್ಪ ದೇವರೇ, ಯಾಕೆ ಹಿಂಗೆ ನೋಯ್ತೈತಪ್ಪ ಕಾಲು? ಅಯ್ಯೋ.
ಆಗಬೇಕಾದ್ದೆ ಕಳ್ಳ ನಿನಗೆ, ಆಗ್ಬೇಕಾದ್ದೇನ? ಹ್ಮ್, ಮೆರಿತಿದ್ದೆ ಹಂಗೆ ಊರಾಗೆ. ಆ ಕೋತಿ ಅವತಾರ, ಕೋತಿ ಅವತಾರಗಳ್ನ ಆಡ್ಕೊಂಡು, ಕುಡ್ಕೊಂಡು, ತಿನ್ಕೊಂಡು ಬರೀ ಮೆರಿತಿದ್ದೆ. ಜವಾಬ್ದಾರಿ ಇತ್ತೆ ನಿನಗೆ ಬದುಕು ಬಾಳಿನ ಮೇಲೆ? ಹ್ಞೂ, ನಮ್ಮ ಅಮ್ಮ ಹೆಂಗೆ, ನನ್ನ ಹೆಂಡ್ತಿ ಹೆಂಗೆ, ನನಗೂ ಒಬ್ಬ ಮಗ ಇದ್ದಾನೆ, ಅಪ್ಪ ಅಮ್ಮ ವಯಸ್ಸಾಗೈತೆ, ಏನನ್ನ ಕೇಳ್ತಿದ್ದೆ ನೀನು? ಆಹಾ, ಇಲ್ಲ. ಕುಣು ಕುಣಿತ ಕುಣು ಕುಣಿತ ಹೋಗೋನು ಕುಡಿಯೋಕೆ. ಈಗ ನೋಡು, ಅನುಭವಿಸು, ಅನುಭವಿಸು ನೀನು ಪೆನ್ಗಳಿಯ.
ಏ ಸುಮ್ಕಿರಜ್ಜಿ, ಪುಟ್ರಂಗಜ್ಜಿ, ಯಾಕೆ ಬೈತೀಯ? ಸುಮ್ಕಿರು. ಇಂಥ ಟೈಮ್ನಾಗೆ ನೀನು ಬೈಕಂಡು ನಿಂತ್ಕೊಂಬಕ್ಕಾಕೈತೆ? ಆಹಾ, ಬೈಬೇಡ, ಸುಮ್ಕಿರು.
ಅಲ್ಲ ಕಣ್ಲ ರಾಮಣ್ಣ, ನನ್ನ ಹೊಟ್ಟೆ ಉರಿಸ್ತಾನ ಕಣ ಇವನು. ಹ್ಞೂ, ಇವನು ಒಂದೇ ಎಲ್ಡೆ. ಇಲ್ಲ ಯಾರ ತಗನ ಜಗಳ ಮಾಡ್ಕೊಂತಾನೆ, ಇಲ್ಲ ಯಾರಿಗನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತಾನೆ ಯಾರ್ದನ ಮ್ಯಾಲೆ. ಇವಾಗ ನೋಡಿರಿ, ಗಾಡಿಗೆ ಆಕ್ಸಿಡೆಂಟ್ ಆಗಿ ಹಿಂಗೆ ಬಿದ್ದೆವನಿ. ನಾನು ಎತ್ತ ಅಂತ ಸಾಯನ್ಲ ರಾಮಣ್ಣ? ಹಾಂ, ಹೇಳು, ನೀನೇನು ಹೇಳು. ನನಗೇನು ಹುಡುಕಿನಿ ನಾನು? ವಯಸ್ಸಾಗೈತೆ ನನಗೆ. ಎತ್ತ ಅಂತ ಪೆನ್ಗಳಿಗೆ ನೋಡಿ ಇವನಿಗೆ.
ಕ್ಷಮಿಸಮ್ಮ, ನನ್ನ ಕ್ಷಮಿಸಮ್ಮ. ಅಮ್ಮ, ನಿನ್ನ ಹೊಟ್ಟೆಯಲ್ಲಿ ನಾನು ಹುಟ್ಟಬಾರದಿತ್ತು ತಾಯಿ. ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೆ ನನ್ನನ್ನು ಕ್ಷಮಿಸು ತಾಯಿ, ಕ್ಷಮಿಸು. ಮುಂದಿನ ಜನ್ಮದಲ್ಲೂ ನಿನ್ನ ಮಗನಾಗಿ ಹುಟ್ಟಿ ಈ ಜನ್ಮದಲ್ಲಿ ಮಾಡಿದ ಪಾಪ ಕರ್ಮಗಳನ್ನೆಲ್ಲ ತೊಳೆದುಕೊಳ್ಳುವೆನು ತಾಯಿ, ಪಾಪ ಕರ್ಮಗಳನ್ನೆಲ್ಲ ತೊಳೆದುಕೊಳ್ಳುವೆನು. ಅಮ್ಮ, ಪ್ಲೀಸ್ ಅಮ್ಮ, ಈಗಾದರೂ ಹೋಗಿ ಡಾಕ್ಟರ್ ಕರಿಯಮ್ಮಲೇ. ರಾಮ, ನಿಂತ್ಕೊಂಡು ನೋಡ್ತೀಯಲ್ಲ, ಹೋಗಲ್ಲ, ಡಾಕ್ಟ್ರು ಕರ್ಕೊಂಬ, ನನ್ನ ಕೈಲಿ ಆಗ್ತಿಲ್ಲ. ಏ ಬೋರಾಜ, ಸತಿಗಿತ್ತು ನೋಡ್ರು, ಇಬ್ಬರನ್ನು ನೋಡ್ರು, ಡಾಕ್ಟ್ರನ್ ಕರೆಸ್ರು. ಅಯ್ಯೋ ದೇವ್ರೇ.
ಪಾಪ ರಾಮಣ್ಣ, ಹುಡುಗಪ್ಪ, ಇವನು ಒದ್ದಾಡೋದ್ನ ನನ್ನ ಕೈಲಿ ನೋಡಕ್ಕಾಗ್ತಿಲ್ಲ ಹುಡುಗಲ್ಲ. ಹೋಗಿ ಇನ್ನೊಂದು ತಿರ್ಗ ಆ ಡಾಕ್ಟ್ರಿಗೆ ಹೇಳ್ಬೋಗ್ ಹೋಗಿ, ಬಂದಿರ್ತಾರೆ ಇಟ್ಟೊತ್ತಿಗೆ. ಹೋಗು ಹೋಗು.
ಬತ್ತಾ ತಡಿಯೋ, ಯಾಕಂಗ್ ಬಡ್ಕಂತೀಯ? ಬತ್ತಾರ ನಿಲ್ಸು, ರಾಮಣ್ಣ ಹೆಂಗ್ ಕರ್ಕೊಂಡ್ ಬರ್ತಾನ, ಡಾಕ್ಟರ್ ಬತ್ತಾರೀಗ, ಬಂದು ನೋಡ್ತಾರ, ಸುಮ್ನಿರು. ಇವಾಗ ನೋವು ಪಡ್ತಿದ್ಯಲ್ಲ, ಅನುಭವಿಸ್ತಿದ್ಯಲ್ಲ, ಕುಡಿದು ಮೆರಿವಾಗ ಅವೆಲ್ಲ ನೆನಪಿಗೆ ಬರ್ತಿರ್ಲಿಲ್ವೇ ನಿನಗೆ? ಏಟ್ ಹೇಳ್ತಿದ್ದೆ ನಿನಗೆ, ಆಳಕ್ ಕುಣಿಯೋ ಆಳಕ್ ಹೋಗ್ ಕುಣಿಯೋ ಅಂತಾನ. ಆಹಾ, ಕಾಲಿಗೆ ಗೆಜ್ಜೆ ಕಟ್ಕೊಂಡ್ ಕುಣಿಯೋ ಹಂಗೇನ ಡಿಂಕಣಕ್ಕ ಡಿಂಕಣಕ್ಕ ಅಂತಾನ. ಈಗ ನೋಡು ಅನುಭವಿಸೀಗ. ಯಾರು ಬರ್ತಾರ ನೋಡಕ್ ನೀನ್ ಇವಾಗ? ಹಾ, ಯಾರು ಬರ್ತಾರೆ? ಎಸ್ ಹೇಳಿ, ಯಾರಿಗೇನಾಗಿದೆ, ಏನ್ ಪ್ರಾಬ್ಲಮ್ ಆಗಿದೆ, ಯಾರಿದ್ರಲ್ಲಿ ಪೇಷಂಟು?
ಅಯ್ಯೋ ಡಾಕ್ಟ್ರೇ, ದೇವ್ರು ಬಂದಾಗ ಬಂದ್ರಿ ಡಾಕ್ಟ್ರೇ, ನಿಮ್ಮ ಕೈ ಮುಗಿತೀನಿ. ನನ್ನ ಮಗನ್ನೂ ಬೋರಜ್ಜನ್ನು ಇಬ್ಬರನ್ನು ಉಳಿಸ್ಕೊಂಡ್ ಕೊಡಿ ಡಾಕ್ಟ್ರೇ, ಉಳಿಸ್ಕೊಂಡ್ ಕೊಡಿ ಡಾಕ್ಟ್ರೇ. ನಮ್ಮೂರು ಗೇಟ್ನಾಗೆ ನನ್ನ ಮಗ ಕುಡಿದ್ಬಿಟ್ಟು ಗಾಡಿಗೆ ಬಿದ್ದುಬಿಟ್ಟವನೇ. ಬೀಳೋದ್ಕಿಂತ ಮುಂಚೆ ಬೋರಜ್ಜನ ಗುಜ್ಬಿಟ್ಟು ಬಿದ್ದವನು ಡಾಕ್ಟ್ರೇ. ನಿಮ್ಮ ಕೈ ಮುಗಿತೀನಿ, ಬೇಕಾದ್ರೆ ನಿಮ್ಮ ಕಾಲಿಗೆ ಬೀಳ್ತಿರೋದು ಯೋಟನ ಖರ್ಚಾಗಿ ಬಿಡಲಿ. ಹ್ಞೂ, ನನ್ನ ಮಗನ ಉಳಿಸ್ಕೊಂಡು ಕೊಡ್ರಿ ಡಾಕ್ಟ್ರೇ. ಇರೋ ಒಬ್ಬ ಮಗ, ಹಾಂ, ಊಟ ಬಿಟ್ಟು ಆಟ ಆಡ್ತಾ ಇದ್ದಾನೆ, ಎಣ್ಣೆ ಕುಡಿದು ತೇಲಾಡ್ತಾನೆ ಡಾಕ್ಟ್ರೇ. ಏನಾದರೂ ಮಾಡಿ ಉಳಿಸ್ರಿ ಡಾಕ್ಟ್ರೇ, ನನ್ನ ಮಗನ್ನೂ ಉಳಿಸ್ರಿ ಡಾಕ್ಟ್ರೇ.
ಆಯ್ತು ಅಜ್ಜಿ, ಆಯ್ತು ಆಯ್ತು, ನೋಡ್ತೀನಿ ನಿನ್ ಮಗನ್ ನೋಡ್ತೀನಿ. ನಿನ್ ಮಗುಗೆ ಏನಾಗಿಲ್ಲ, ತಲೆ ಕೆಡಿಸ್ಕೋಬೇಡಿ, ಸುಮ್ಕಿರಿ. ಚೆನ್ನಾಗಾಗ್ತಾನೆ ನಿನ್ ಮಗ, ಸುಮ್ನಿರಿ, ಅಳಬೇಡಿ, ಸುಮ್ಕಿರಿ. ಯಾಕೆ ಅಳ್ತೀರ ಈ ತರ? ಎಸ್, ಏನಾಗ್ತಾ ಇದೆ ನಿಮ್ಗೆ? ಇಲ್ಲಿ ಪೇನ್ ಬರ್ತಾ ಇದೆಯಾ ಇಲ್ಲಿ ಕಾಲಲ್ಲಿ?
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ಡಾಕ್ಟ್ರೇ, don't touch, ಡಾಕ್ಟ್ರೇ, don't touch. I suffering for pain ಡಾಕ್ಟ್ರೇ, I suffering from pain, leg pain. I can't control myself doctor. Please don't touch there, please don't touch there, please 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 doctor, give a injection or tablet for control my pain, please doctor.
ಏನ್ರಿ ನೀವು ಇಂಗ್ಲೀಷಲ್ಲೆಲ್ಲ ಮಾತಾಡ್ತೀರಾ? ಹಾ, ಬುದ್ಧಿವಂತರು ಅಂತ ಕಾಣುತ್ತೆ, ಆದ್ರೂ ಕುಡಿದು ಗಾಡಿ ಓಡಿಸ್ಬಾರ್ದು ಅಂತ ಗೊತ್ತಾಗಲ್ವಾ ನಿಮ್ಗೆ? ಕಾಮನ್ ಸೆನ್ಸ್ ಇಲ್ವೇನ್ರಿ ನಿಮ್ಗೆ? ನಾಚಿಕೆ ಆಗ್ಬೇಕು ನಿಮ್ಗೆ. ನೋಡಿ ನಿಮ್ ತಾಯಿಯವ್ರು ಹೆಂಗ್ ಅಳ್ತಿದ್ದಾರೆ. ಹಾ, ಇಂಥ ವಯಸ್ಸಾಗಿರೋ ತಾಯಿ ತಂದೆ ಇಟ್ಕೊಂಡು ನೀವು ಎಣ್ಣೆ ಕುಡ್ಕೊಂಡು ಮಜಾ ಮಾಡ್ತೀರೇನ್ರಿ? ಜವಾಬ್ದಾರಿ ಐತಾ ನಿಮ್ಗೆ? ಹಾ, ಈಗ ನಿಮ್ಗೆ ಈ ತರ ಪೇಯ್ನ್ ಆಗಿ ಬಿದ್ಕೊಂಡಿದ್ದೀರಲ್ಲ ಆಕ್ಸಿಡೆಂಟ್ ಮಾಡ್ಕೊಂಡು, ಯಾರು ನೋಡ್ಕೋತಾರೆ ನಿಮ್ಮನ್ನ? ಹಾ
Doctor, I am really sorry. ನಾನು ಇನ್ಮೇಲೆ ಕುಡಿಯಲ್ಲ, ಇವತ್ತೇ ಲಾಸ್ಟು ಆಯಿತಾ? ಪ್ಲೀಸ್ ಡಾಕ್ಟರ್, ಟ್ರೀಟ್ಮೆಂಟ್ ಕೊಡಿ ಡಾಕ್ಟರ್, ನನ್ನ ಕೈಲಿ ತಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಏನಾಗಿದೆ ಡಾಕ್ಟರ್? ನನ್ನ ಬೋನ್ ಏನಾದರೂ ಬ್ರೋಕ್ ಆಗಿದೆಯಾ? ಹಾಂ, ಇಲ್ಲ ಮುರ್ಗಿರ್ದೋಗಿದೆಯಾ ಡಾಕ್ಟ್ರೇ? ಪ್ಲೀಸ್ ಡಾಕ್ಟ್ರೇ, ಏನಾದರೂ ಹೇಳ್ರಿ ಡಾಕ್ಟ್ರೇ, ಇನ್ಮೇಲೆ ಎಂದೂ ಕುಡಿಯಲ್ಲ ಡಾಕ್ಟ್ರೇ ನಾನು.
ಮೆಟ್ನಾಗ ಹಾಕಿಬಿಟ್ರಿ ಡಾಕ್ಟ್ರೆ ಇವನ್ನ, ಮೆಟ್ನ ಒಯ್ರಿ ಮೊದ್ಲು. ಹಾ, ಯೋದ್ ಸಲ ಹೇಳ್ದೆ ಅವ್ನು, ಯಮ್ಮ ಇನ್ ಕುಡಿಯಲ್ಲ ಕಣಮ್ಮ, ಯಮ್ಮ ಇನ್ ಕುಡಿಯಲ್ಲ ನಾನು ಅಂತ ಹೇಳಿ. ಆ ಈ ಬೆಳಕರಿಯಕ್ಕಿಲ್ಲ ಹೋಗಿ ಒಯ್ಕೊಂಬತ್ತ ಅಲ್ಲಿ ಎಣ್ಣೆನ. ಮೆಟ್ನಾಗ ಒಯ್ದು ಹೇಳ್ಬಿಟ್ರಿ ಬುದ್ಧಿ ಒಂದ್ರ ಹೊಟ್ಟೆ ಅವನಿಗೆ. ಕುಡಿಯಲ್ಲ ಕುಡಿಯಲ್ಲ ಅಂತ ಹೇಳ್ತಾನೆ, ತಿರುಗಿ ನಾಳೆ ಕಾಲಕ್ಕೆ ಕುಡಿದು ಬಂದಿರ್ತಾನೆ. ಹಾಕ್ರಿ ಡಾಕ್ಟ್ರೆ ಆತನ ತಾಣ ನನವಾಗಿ.
ನೋಡಿ ಅಜ್ಜಿ, ಈ ಥರ ಎಲ್ಲ ಪದ ಬಳಸಬಾರ್ದು. ಹಾ, ಮೆಟ್ನಾಗ ಹೊಡೀರಿ, ಚಪ್ಲಿಲಿ ಹೊಡೀರಿ ಅಂತ ಎಲ್ಲ ಪದ ಬಳಸಬಾರ್ದು. ಏನೋ ತಪ್ಪಾಗಿದೆ, ಮನುಷ್ಯ ಮಾಡ್ದೆ ಇನ್ನೇನು ಮರ ಮಾಡ್ತಾನೆ ತಪ್ಪು? ಅದರಿಂದಾಗಿ ಬೈಯಕ್ಕೆ ಹೋಗಬೇಡಿ ಅವನ್ನ. ಇನ್ಮೇಲೆ ಬುದ್ಧಿ ಕಲಿತಾನೆ. ಯಾಕೆಂದ್ರೆ ಆಕ್ಸಿಡೆಂಟ್ ಆಗಿ ಬಿದ್ದಿದ್ಯಲ್ವ ಈಗ, ಅವನು ನೋವಾಗ್ತಾ ಇದೆ. ನೆಕ್ಸ್ಟ್ ನಾನು ಇದೇ ಥರ ಮಾಡ್ಕೊಂಡ್ರೆ ನಂಗೆ ನೋವಾಗುತ್ತೆ ಅಂತನ ಬುದ್ಧಿ ಕಲಿತಾನೆ. ಇನ್ಮೇಲೆ ಕುಡಿಯೋದಿಲ್ಲ, ತಲೆ ಕೆಡಿಸ್ಕೋಬೇಡಿ ನೀವು.
ಅಯ್ಯೋ ಸುಮ್ಕಿರ್ರಿ ಡಾಕ್ಟ್ರೇ, ಅತ್ತ ಇಂಥವು ಯೋಸ್ ಆಗ್ಯಾವ ಅವನು, ಸುಮ್ಕಿರ್ರಿ. ಹ್ಞೂ, ಏನಾದ್ರೂ ಆ ಕುಡಿಯೋದು ಮಾತ್ರ ನಿಲ್ಸಲ್ಲ. ನಮ್ಮ ಹೊಲ್ತಾಗ ಒಂದ್ಸಲಿ ಬಿದ್ದೆವ್ನಿ, ಮಂತ ಶರಂಡಕ್ಕ ದೇವಸಲಿ ಬಿದ್ದೆವನೋ ಏನೋ ಗೊತ್ತಿಲ್ಲ. ಹಾ, ಅದ್ಯಾತ ಕುಡ್ದು ಮೊಳಕೆ ಹತ್ತುತ್ತೀನಿ ಅಂತ ಹೋಗಿ ಏಣಿ ಮೇಲಿಂದ ಒಂದ್ಸಲಿ ಕೆಳಗೆ ಬಿದ್ದಿದ್ದ. ಅವಾಗಾದ್ರೂ ಬುದ್ಧಿ ಕಲಿತಾನೆ ಅನ್ಕಂಡೆ, ಅವಾಗಲೂ ಕಲಿ ಕಣ್ರಿ ಏ ಡಾಕ್ಟ್ರೆ. ಇನ್ನು ನೀವು ಹೇಳಿದ್ರೆ ಅವ್ನು ಕಲಿತಾನೆ ಬುದ್ಧಿನ? ಓ, ಅವ್ನು ಕಲಿಯಲ್ಲ. ಹ್ಞೂ.
ಏನ್ರಿ ಸೀನಪ್ಪವ್ರೆ, ಆ ನಿಮ್ಮ ತಾಯಿ ಈ ಥರ ನೋವಿನಿಂದ ಹೇಳ್ತಿದಾರಲ್ಲ, ನಿಮ್ಗೇನು ಅನ್ಸೋದಿಲ್ವಾ?
ಅನ್ನಿಸ್ತಾ ಐತೆ ಡಾಕ್ಟ್ರೇ, ಅನ್ನಿಸ್ತಾ ಐತೆ. ಈ ನೋವು ತಡ್ಕೊಂಬಕ್ಕಾಗದ ಇನ್ನೊಂದು ನೈಂಟಿ ಹಾಕ್ಯಬೇಕು ಅಂತ ಅನ್ನಿಸ್ತಾ ಐತೆ ಡಾಕ್ಟ್ರೇ. ಡಾಕ್ಟ್ರೇ, ನೀವು ಇಂಜೆಕ್ಷನ್ ಕೊಡ್ತೀರಾ ಇಲ್ಲ ನಾನೇ ಕುಂಟ್ಕೊಂಡೋಗಿ ಇನ್ನೊಂದು ನೈಂಟಿ ಹಾಕ್ಯಂಬರ್ಲ ಹೇಳಿ ಡಾಕ್ಟ್ರೇ, ಪ್ಲೀಸ್ ಡಾಕ್ಟ್ರೇ, ನನ್ನ ಕೈಲಿ ತಡ್ಕೊಂಬಕ್ಕಾಗ್ತಾ ಇಲ್ಲ. ಯಪ್ಪ ಯಪ್ಪ, ಅದೇನು ಇಂಜೆಕ್ಷನ್ ಕೊಡದಿದ್ರು ಕೊಡಿ ಡಾಕ್ಟ್ರೇ.
ನೋಡಿ ಸೀನಪ್ಪರೇ, ಇದು ಲಾಸ್ಟ್ ವಾರ್ನಿಂಗು. ಮತ್ತೆ ನೀವು ಎಣ್ಣೆ ಕುಡಿಯೋಂಗಿಲ್ಲ. ನಿಮ್ಮ ಬಾಯಲ್ಲಿ ಮತ್ತೆ ಕುಡಿತೀನಿ ಅನ್ನೋ ಪದ ಬಂದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ನಿಮ್ಗೆ ಏನಾಗಿಲ್ಲ. ಈಗ ಬೈಕಿಂದ ಕೆಳಗಡೆ ಬಿದ್ದಿದ್ದೀರಲ್ವಾ, ಸ್ವಲ್ಪ ಕಾಲಿಗೆ ಏಟಾಗಿದೆ. ಆ ಏಟಾಗಿರೋದ್ರಿಂದ ಈಗ ನಮ್ಮ ನರ್ಸ್ ಬಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಹಾಕ್ತಾರೆ, ಮತ್ತೆ ಒಂದು ಆಯಿಂಟ್ಮೆಂಟ್ ಕೊಡ್ತಾರೆ, ಆಯ್ತಾ? ಟ್ಯಾಬ್ಲೆಟು ಆಯಿಂಟ್ಮೆಂಟು ಡೈಲಿ ತಗೋಬೇಕು ನೀವು, ಅರ್ಥವಾಯ್ತಾ? ಮತ್ತೆ ನೀವು ಎಣ್ಣೆ ಕುಡಿಯೋದು ಇಲ್ಲ ಮಾಡೋ ಹಾಗಿಲ್ಲ. ಅಜ್ಜಿ, ನೀವೇನು ಜಾಸ್ತಿ ಗಾಬರಿ ಆಗಬೇಡಿ. ನಿಮ್ಮ ಮಗಗೆ ಸುಮ್ಮನೆ ಕಾಲು ನೋವು ಬಂದಿದೆ ಅಷ್ಟೇ, ಎಲ್ಲ ಸರಿ ಆಗುತ್ತೆ. ಈಗ ಬಂದು ನಮ್ಮ ನರ್ಸ್ ಬಂದು ಇಂಜೆಕ್ಷನ್ ಹಾಕಿ ಹೋಗ್ತಾರೆ, ಆಯ್ತಾ? Don't worry, ಏನೂ ಆಗಲ್ಲ.
ಸರಿ ಡಾಕ್ಟ್ರೇ, ಆಯ್ತು. ದೇವ್ರು ಬಂದಂಗೆ ಬಂದಿದ್ದೀರ. ದೇವ್ರು ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ಲಿ ಡಾಕ್ಟ್ರೇ.
ಕೇಳಿಸ್ಕೊಂಡೇನೋ? ಇನ್ ಮ್ಯಾಲ ಕುಡಿಯೋದು, ಹಾ, ಅತ್ತು ಇತ್ತು ಡ್ರಿಂಕ್ ಬಲೆ ಬಲೆ ಅಂತ ಹೋಗೋದು ಮಾಡದೆ ಸರಿಯಾಗಕ್ಕಿಲ್ಲ ಅಷ್ಟೇನ. ಹ್ಞೂ.